ಗಂಡ್ಮಕ್ಳು ಇಷ್ಟೊತ್ತಿನಾಗ ಹೊರಗಿರೋದೇನು ಕಾಮನ್. 10 ಗಂಟೆ ಆಗೈತೆ ನಿಮ್ಗೇನು ಈಗ ಸಂಜೆ ಆದಂಗೆ. ನೀವು ಯವ್ವ ಎಂತೆಂಥ ಸೀರಿಯಲ್ ಬಿಟ್ಟು ಬಂದಿರಿ ಏನು? ದೊಡ್ಡ ಪುಣ್ಯ ಇವತ್ತು ನಮ್ಮದು. ನೋಡಲ್ಲ ಆಯ್ತರ್ರಿ, ಯಾವ ಸೀರಿಯಲ್ ಇಲ್ಲ, ನಾವೇನು ಹೋದ್ಸರ ನಿನ್ನ ಮಾತು ಕೇಳಕ್ಕೆ ಅಂತಾರ ಅವ್ರು. ಅಮೃತ ವರ್ಷಿಣಿ ಐತೆ ಮುಗಿತೇವ, ಈ ಜನ್ಮದಾಗ ಮುಗಿಯಂಗಿಲ್ಲ ಅದು. ನಾನು ಇಷ್ಟಿದ್ದೆ ಅದು ಶುರುವಾದಾಗ 55 ವರ್ಷ ನನಗೆ ಇನ್ನೂ ಮುಗಿವಲ್ತು. ಎಲ್ಲಿ ತಿರುಗಿ ನೋಡಕ ಒಂದೊಂದು ವಾರ ತೊಗೊಂತಾರ ಅವರು. ಈಗ ಈ ಕಡೆ ಯಾರ ಕೂಗ್ತಾರಪ್ಪ, ನಾನು ಕಾರ್ಯಕ್ರಮರು ಪ್ರಾಣೇಶ ಹೇಳ್ರಿ ಸರ, ಪ್ರಾಣೇಶ್ ಅವ್ರ ಹೇಳ್ರಿ ಸರ. ನೋಡಿ ಒಂದು ಸೆಕೆಂಡ್ನೇ ನೋಡಿದೆ, ಸೆಕೆಂಡು ಅಲ್ಲ ಅರ್ಧ ಸೆಕೆಂಡ್. ಯಾರ ಕೂಗಿದ್ಗಳೇ ಹೊಳ್ಳಿ ನೋಡೋದು ಪದ್ಧತಿ. ಇದನ್ನು ಸೀರಿಯಲ್ನಾಗ ಒಂದು ವಾರ ತೋರಿಸ್ತಾರೆ ಹೊಳ್ಳಿ ನೋಡೋದು, ಬರೀ ಗೋಣ್ ಹೊಳ್ಳಿ ನೋಡೋದು. ಹೇಮಾ ಚೌಧರಿ ಅತ್ತೆ ಅದ್ರಾಗ, ಹೌದಿಲ್ಲ? ಅಮೃತ ಅಂತ ಕೂಗಿದ್ಲಾಕಿ, ಏನತ್ತೆ ಅಂದ್ ಈಕಿ ತೋಮ್ ತ ತೋಮ್ ತ ತೋಮ್ ತ ತೋಮ್ ತ ಧೀಮ್ ತ ಧೀಮ್ ತ ಧೀಮ್ ತ ಧೀಮ್ ತ ತೋಮ್ ತ ತೋಮ್ ತ ತೋಮ್. ಗೋಣ್ ಹೊಳ್ಳಿಸ್ ನೋಡಕ್ಕೆ ಓಲ್ವೋ ಬಸ್ ಹೊಳ್ದಂಗೆ ಹೊಳ್ತಾಳ್ರಿ, ಓಲ್ವೋ ಬಸ್ ಹೊಳ್ದೆ ಒಂದು ವಾರ. ಸಾರಿಗೆ ಉಪ್ಪು ಹಾಕೋದು, ಸರಕ್ನ ತಗೊಂಡೇನ ದಬ್ಬ ಅಂತ ಹಾಕಿದಾನೆ, ತಿರುಗಿದಾನೆ, ಹೋಗಿದ್ದಾನೆ. ಅಯ್ಯ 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 ಸಾರು ಉಪ್ಪು ನಡನ್ ಡಡನ್ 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 ಡಡನ್. ಒಂದು ವಾರ ನಾನೀಗ ಸಾರು ಮಾಡಂಗಿಲ್ಲ, ಸಮುದ್ರ ಮಾಡ್ತಾಳ ಅನ್ಕೊಂಬಿಟ್ಟು ನಾನು. ಏ ನೀವಯ್ಯವ ಅದನ್ನ ನೋಡಕ್ಕೆ ಇವು ಗಂಡ್ಮಕ್ಳ ಕೈ ಸಾಧ್ಯ ಇಲ್ಲ. ನಮ್ಮ ಕೈ ನಮ್ಮ ಗಾಡಿ ಕಿಕ್ ಹೊಡೆದ್ಗಟ್ಲೆ ಹುಬ್ಬಳ್ಳಿ ಆಗಿರ್ಬೇಕು. ಎಕ್ಸಿಲೇಟರ್ ಬ್ರೇಕ್ ಮೇಲೆ ಕಾಲು ಇಡ ಬೇಗ ಅಂತಂದ್ರೆ ಅಲ್ಲಿಗೆ ಒಮ್ಮೆಲೆ. ಇವು ಸಣ್ಣ ಜಟಕ ಕಡೆ ಹೋಗೋ ಮಂದಿ ಏನು ನೋಡಿದ್ದ ನೋಡ್ತಾವ. ಅದಕ್ಕೆ ಯಾವ ವರ್ಷಾನುಗಟ್ಲೆ ನಡೀತಾವ. ಮೊನ್ನೆ ಮೂರಾಗ ಒಂದು ಮುದುಕಿ ಸತ್ತು 87 ವರ್ಷ ಅಜ್ಜಿಗೆ. ಅದು ಸಾಯ ಮುಂದೆ ಮೊಮ್ಮಗಳನ್ನ ಕರೆದು ನೋಡ, ಅಮೃತ ವರ್ಷಿಣಿ ಬಿಡಬೇಡ, ಮುಂದೆ ಏನಕತ್ತ ನೀ ಬಂದು ಹೇಳುವಂತೆ ಅಂತಂದು. ಅದು ಸತ್ತ 20 ವರ್ಷ ಆತದ್ರ ಮೊಮ್ಮಗಳಿಗೆ ಈಗ 60 ವರ್ಷ ಆಗ್ಯಾವ್ರಿ, ಅದು ಸಾಯಿ ಮುಗಿವಲ್ತದು. ಅದಕ್ಕೆ ಸೀರಿಯಲ್ ನೋಡೋದು ಬಿಡ್ರವ್ವ, ಪುಸ್ತಕ ಹಿಡೀರಿ. ಆ ಟೈಮ್ನಾಗ ಸಾಹಿತ್ಯ ಓದೋದು ಮರ್ತೀರಿ, ರಂಗೋಲಿ ಮರ್ತೀರಿ, ಹಾಡಾಡೋದು ಮರ್ತೀರಿ, ಎಲ್ಲ ಕಲೆಗಳನ್ನು ಹೆಣ್ಮಕ್ಳು ಮರ್ತು ಬಿಟ್ಟಾರ್ರಿ. ಮಾತಾಡೋದೂ ಕಮ್ಮಿ ಮಾಡ್ಯಾರ. ಅವಾಗ ಕಟ್ಟಿ ಮ್ಯಾಗ ಕುಂತು ಮಾತಾಡ್ತಿದ್ರು, ಎಷ್ಟು ಚಂದ, ಊರು ಸುದ್ದಿ ಎಲ್ಲ ಬರ್ತಿದ್ವು ಅದ್ರಾಗ. ಈಗೇನು ಒಬ್ರಿಗೊಬ್ರು ಯಾರ ಮನೆಗೆ ಬಂದ್ರು ಅಂದ್ರೆ ಯಾಕಾರ ಬರ್ತಾವಪ್ಪ ಇವು, ಏ ಕದಾಕ ಮನೆಗಿಲ್ಲ ಅಂದ ಮನೆಗಿಲ್ಲ ಅಂತ ಕಿಟಕಿಯಾಗ ನೋಡಿ ಹೊರಗೆ ದಬ್ಬುತ್ತಾರೆ. ಇಲ್ಲ TV ನೋಡ್ತಾರ, ಇಲ್ಲ ವಾಟ್ಸಪ್ ನೋಡ್ತಾರ, ಮನೆಗೆ ಮಂದಿ ಬರಂಗಿಲ್ಲ. ಒಂದಾನೊಂದು ಕಾಲಕ್ಕೆ ಇಲ್ಲಿ ನಾಡು ಹಬ್ಬ ಆದಾಗ ಎಷ್ಟು ಜನ ಮನೆಗೊಳಗೆ ಇಳ್ಕೊಂತಿದ್ದೆ ನಾವು, ಲಾಡ್ಜ್ ಗೆಸ್ಟ್ ಹೌಸ್ನಾಗ ಇಳ್ತಿ, ಮನ್ಯಾಗ ಎಷ್ಟು ಸಂಭ್ರಮ, ಸೀರೆ ಉಟ್ಕೊಂಡು ಹೋಗೋದೇನು ಕಾರ್ಯಕ್ರಮ. ಈಗ ಯಾವ್ಯಾವುದು ಬೇಡ, ಇಷ್ಟು ಮಂದಿ ಬಂದು ಕರೆವ ಪುಣ್ಯನ ಅಂದಿದ್ದು ಎಷ್ಟು ಜನ್ಮದ ಪುಣ್ಯನೇನು, ಏನೇನೇನೇನೋ ಬೇಡ ಆಗೈತ್ರಿ ಮಂದಿಗೆ. TV, WhatsApp, ಯಾರೋ ಮನೆಗೆ ಬರಬಾರ್ದು. ಇವು ಗಂಡ್ಮಕ್ಳು ಅವತ್ತಿಗೆ ಇವತ್ತಿಗೆ ಹಂಗಾದೀವಿ ನೋಡಿ ನಾವು. ನಮಗೆ ಮಂದಿ ಬೇಕು, 24 ಗಂಟೆ ಹೊರಗೆ ಇರ್ತೀವಿ. ಯಾಕಂದ್ರೆ ಮನೆಗೆ ಬಂದ್ರೆ ಕಿರಿಕಿರಿ, ನೆಮ್ಮದಿ ಜೀವನ. ಏ ಕಾಲೇಜಿನಾಗ ನೌಕರಿ ಸಿಗ್ತಪ್ಪ, ಹಾಂ ಏ ನೌಕರಿ ಸಿಗ್ತಾಳೆ, ಮದುವೆ ಆಗ ಮದುವೆ ಆಗ್ತ, ಗಾಡಿ ತಗೊಂತಾನ, ಕಾರ್ ತಗೊಂತಾನ. ನೆಮ್ಮದಿಯ ಜೀವನ ಸಿಕ್ಕ ಕೂಡಲೇ ಹೆಂಡತಿಗಾಗಿ ಹುಡುಕಾಟ. ನೆಮ್ಮದಿ ಜೀವನ ಬಂತು, ಕಾರು, ನೌಕರಿ, ಮನೆ ಕಟ್ಟಿಸಿದೆ, ಮದುವೆ ಆಗಿಬಿಡ್ತಾನೆ, ಹೆಂಡತಿ ಸಿಗ್ತಾಳೆ. ಹೆಂಡತಿ ಸಿಕ್ಕ ಕೂಡಲೇ ನೆಮ್ಮದಿಗಾಗಿ ಹುಡುಕಾಟ. ಒಂದು 6 ತಿಂಗಳ ವರ್ಷ ಚಂದ್ರಿ ಮದ್ವೆ ಜೀವನ. ಕೈ ಕೈ ಹಿಡ್ಕೊಂಡು ಅಡ್ಡಾಡ ಮುಂದೆ ನೋಡ್ಬೇಕು, ಸಿದ್ಧಾರೂಢ ಮಠಕ್ಕೆ ಹೋಗ್ತಾವ, ಕುಮಾರಸ್ವಾಮಿ ಮಠಕ್ಕೆ ಹೋಗ್ತಾವ, ಏನು ಶಿರಸಿ ಕಾಡ್ನ್ಯಾಗ ಅಡ್ಡಾಡ್ತಾವ. ಒಂದ ಮಾತ, ನೀನ್ ಇಲ್ದಿದ್ರೆ ನಾನಿಲ್ಲ, ನಾನು ಇಲ್ದಿದ್ರೆ ನೀನಿಲ್ಲ, ಇದ ಒಂದ. ಅದ ಆಕೆ ಅನ್ನ ಈಕೆ ಇವ ಅನ್ನ. ಹೌದು, ನೀನಿಲ್ಲಕ್ಕೆ ನಾನಿಲ್ಲ, ನಾನಿಲ್ಲಕ್ಕೆ ನೀನು. ಒಂದು 6 ತಿಂಗಳು ಅಡ್ಡಾಡ್ತಾವ. ಆಮೇಲೆ ಮೆಲ್ಲಕ್ಕೆ ಅವ್ರ ಮನೆಗೆ ಹೋಗಿ ಕೇಳ್ರಿ ನೀವು, ಅದ ಮಾತಾಡ್ತಿರ್ತಾವ, ರಿವರ್ಸ್ ಆಗಿಬಿಟ್ಟಿರ್ತೈತೆ. ಇಲ್ಲಡ ಇಲ್ಲ ನೀನಿರ್ಬೇಕ, ಇಲ್ಲ ನಾನಿರ್ಬೇಕು, ಅದ ಮಾತ ರಿವರ್ಸ್ ಹೊಡೆದು ಬಿಡ್ತಿರ್ತಾವ. ಅದು ಯಾಕೆ ನಮ್ಮ ದೇಶದಾಗ ಹಂಗಾಗೈತೆ ಏನು? ಮತ್ತು ಅದ್ರಾಗ ಲವ್ ಮ್ಯಾರೇಜಿಗೆ ಜಾಸ್ತಿ ಆಗ್ಯಾವ್ರಿ, ಅದಂತೂ ಇನ್ನೂ ಡೇಂಜರ್ ಅದು. ಹಾಂ, ತಂದೆ ತಾಯಿ ಒಪ್ಪಿಗಿರಂಗಿಲ್ಲ. ಇವು ಹೆಂಗಪ್ಪ ಇದು ಅಂದ್ರೆ ಲವ್ ಮ್ಯಾರೇಜು, ಅರೇಂಜ್ಡ್ ಮ್ಯಾರೇಜ್ ಎರಡು. ಅರೇಂಜ್ಡ್ ಮ್ಯಾರೇಜ್ ಹೆಂಗಪ್ಪ ಅಂದ್ರೆ ತಂದೆ ತಾಯಿ ನೋಡಿ ಒಂದು ಗಂಟೆ ಹಾಕಿರ್ತಾರೆ ನಮಗೆ, ನೋಡೋದಕ್ಕಾಗಲೇ ಗಂಟೆ ಹಾಕ್ಯಾರ ಅಂತಾರೆ, ಹೌದಾ? ಇದು ತಗಲಕ್ಕೆಂಡಾರ ಅಂತಾರೆ. ಅದಕ್ಕೆ ಹಾಡು ಗಂಟಕ್ಕೆಂಡಾರ ಅಂತಿಲ್ಲ, ತಗಲಕ್ಕಂಡೇ ನಾನು, ತಗಲಕ್ಕಂಡೇ ನಾನು, ಚೂರಿ ಚಿಕ್ಕಣ್ಣನ ಕೈಲಿ, ಚೂರಿ ಚಿಕ್ಕಣ್ಣನ ಕೈಲಿ, ಚಲೋ ಅಂತ ಕೈಲಿ ಸಹಿತ ಅಲ್ಲ, ಹೌದಾ? ಎರಡೂ ಒಂದರಿ ಮ್ಯಾರೇಜ್, ಅರೇಂಜ್ಡರ ಲವ್. ಹೆಂಗಪ್ಪ ಅಂದ್ರೆ ಸುಮ್ಮನೆ ಕಾಡ್ನ್ಯಾಗ ಅಡ್ಡಾಡ್ತಿರ್ತೀರಿ, ಹಾವು ಬಂದು ಕಡಿತೈತಿ, ಅವಾಗ ಯಾರು ಓಡಿ ಬರ್ತಾರ, ಕಟ್ತಾರ. ಇದು ಅರೇಂಜ್ಡ್ ಮ್ಯಾರೇಜ್, ತಂದೆ ತಾಯಿ ಒಪ್ಪಿಗೆ ಮಾಡಿದ ಅಲ್ಲೇ ನೋಡ್ತಾರ, ವಿಷ ಇರ್ಲಾರ್ದಂಗೆ ಕಟ್ತಾರ, ಬಾಯಿಲೆ ವಿಷ ತೆಗಿತಾರ, ಉಳಿಸ್ತಾರೆ ನಿಮ್ಮನ್ನು. ಇದು ಅರೇಂಜ್, ತಂದೆ ತಾಯಿ ನೋಡಿ ಮ್ಯಾರೇಜ್. ಲವ್ ಮ್ಯಾರೇಜ್ ಅಂದ್ರೆ ಏನು? ಹೋಗ್ತಿರೋ ಹಾವು ನೀವು ಹೊಡೆದು ಅದು ತಿರುಗಿ ಅಡಿ ಎತ್ತಿ ಚುಮ್ಮಾ ಚುಮ್ಮಾ they they ಅನ್ನೋದು, ಅದ್ರ ಮುಂದೆ ಕೈ ಮುಕ್ಕೊಂಡು ಅದನ್ನ ಕೆರಳಿಸಿ ಅದು ಎಡಿ ಆಡಿಸೋ ಮುಂದೆ ಅದ್ರ ಮುಂದೆ ಹಾಡಿ ಕಡಿಸಿಕೊಳ್ಳೋದೈತಲ್ಲ, ಅದು ಲವ್ ಮ್ಯಾರೇಜ್. ಎರಡು ಒಂದ. ಅದಕ್ಕೆ ನಾನು ಗಂಡಸರಿಗೆ ಹೇಳೋದು ಒಂದ, ನೀವು ಆರಾಮದಿರಿಲ್ಲ ಮದುವೆ ಆಗ್ಬೇಡ್ರಿ. ಬೇಕಾದ್ರೆ ಹೆಣ್ಮಕ್ಳಾಗವಲ್ರಿ ಅಕ್ಕ, ನೀವು ಆಗ್ಬೇಡ್ರಿ. ಇದೆಲ್ಲ ಸ್ನೇಹಿತರೆ ಹಾಸ್ಯಕ್ಕೆ ವಸ್ತುಗಳೇ. ಆದ್ರೆ ಇತ್ತೀಚೆಗೆ ನಾನು ಗಮನಿಸಿದಂತೆ 3000 ಕಾರ್ಯಕ್ರಮ, 410 ಊರು, ಒಂದು 9 ದೇಶ ಅಡ್ಡಾಡಿನಿ. ನಮ್ಮ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಿರೋದು ಮಹಿಳೆಯರು, ತಾಯಂದರು, ಅಕ್ಕ ತಂಗಿಯರು, ಸ್ನೇಹಿತರು. ಎಷ್ಟು ಬರ್ತಾರೆ? ಹೊಸದು ಏನರ ಬೇಕು ಅವರಿಗೆ, ನಗು ಬೇಕು. ಗಂಡು ಮಕ್ಳು ಕಮ್ಮಿ ರೀ, ಹತ್ತ ತಿನ್ನ ಮುಗಿಸೋಲ್ಲೇ ಅಂತಿರ್ತಾರೆ ಇಲ್ಲಿಂದ. ಒಬ್ಬತ್ ನೋಡ್ರಿ ಮಿಕ್ಕಿ ಬಿಡ್ತೀವಿ ಮ್ಯಾಗ ಬಂದ್ಬಿಟ್ಟ, ಬಂದು ಜಲ್ದಿ ಮುಗಿಸ್ರಿ ಹೊತ್ತಕತ್ತೆ ಅಲ್ಲಿ ಮುಗಿಸ್ತೈತೆ ಅಂದ. ಹ್ಞೂ, ನೋಡಿ, ಅದ ಹೆಣ್ಮಕ್ಳು ಬರಂಗಿಲ್ಲ, ಅವು ಆನಂದ. ಇವು ಗಂಡ್ಮಕ್ಳಿಗೆ ಆಗಲೇ 9:30 ಹತ್ತು ಹತ್ತು ಇತ್ತು ಮುಗಿಸುವಲ್ಲ ಅಂತಂದು ದೂರದಾಗ ಆಕಿ ಕಣಂಗ ನಿಂತಿರ್ತಾವ್ರಿ. ಆಕಿ ನೋಡಿದಳೆ, ನೋಡಿಲ್ಲ ಟೈಮ್ ಅದ ನೋಡಕ್ಕೆ ಹೋಗಂಗಿಲ್ಲ. ಏ ಇರದ ಬಿಡಿ, ದಿನ ಇರದ ನಿಂದು ಉಣ್ಣೋದು ಮಕ್ಕಣದು ಇರದ ಏನಿಲ್ಲ, ಏನಾಯ್ತು 10 ಗಂಟೆ ಅವ್ರು ಸಾಯ್ತಾನ. ಮತ್ತೆ ಹಿಂಗೆ ನಿಂತು ಬಿಡ್ತಾನ್ರಿ. ಮತ್ತೆ ಆಕಿ ನೋಡಿದ್ರೆ ಮತ್ತೆ ಇರೋಡ ಟ್ರಾಫಿಕ್ ಎಲ್ಲ ಗಾಡಿ ಒಂದ ಕಡೆ ನಿಂತವ, ಬಿಟ್ಟುಗಳಿಗೆ ತ್ರಾಸ ಆಕತ್ತವ, ಸಾಯ್ತಿರ್ತಾನ್ರಿ ಇಲ್ಲಿ ನಿಂತು. ನೋಡದ ಬಿಟ್ಬಿಡ್ತೀವಿ. ಇವು ಗಡಿಯಾರ ಕಾಣವಲ್ತು ಬಾ ಅಂತೇಳಿ ರೈಲ್ವೆ ಸ್ಟೇಷನ್ಗೆ ಹೋಗಿ ಅದನ್ನ ಬೀಚಿ ಹೋಗ್ಬರ್ತಾನೆ ರೀ. ದೊಡ್ಡ ಗಡಿ ತೋರಿಸ್ತಾನೆ, ಹೊತ್ತಾಗೈತೆ ಹೊತ್ತ. ಹೊರಗೆ ಬಂದ್ಲು ಅಂದ್ರೆ ಹೆಣ್ಮಕ್ಳು ಮನಿ ಮರೀತಾರ, ಸಾಕಷ್ಟರ ಸಂತೋಷ ಇದು. ಇವ ಮನ್ಯಾಗಿದ್ದಂದ್ರೆ ಹೊರಗೆ ಯೋಚನೆ ಮಾಡ್ತಾನೆ, ಹೊರಗೆ ಬಂದಂದ್ರೆ ಮನೆಗೆ ಯೋಚನೆ ಮಾಡ್ತಾನೆ. ಆದ್ರೆ ಆರೋಗ್ಯಶಾಲಿಗಳು ಹೆಣ್ಮಕ್ಳ, ಸೌಂದರ್ಯವತಿಯರ ಹೆಣ್ಮಕ್ಳು, ಅವ್ರಿಗೆ ವಯಸ್ಸಾಗೋದಿಲ್ಲ ನೋಡ್ರಿ. ಎಷ್ಟು ಹತ್ತತ್ರ ಕುಂತಾರ ನೋಡ್ರಿ, ಎರಡು ಎರಡು ಸೇರಿಗೆ ಮೂರು ಮೂರು ಮಂದಿ ಕುಂತಾರ. ಬಾ ಯವ್ವ ಬಾ, ಬರ್ತೇವೆ ಇತ್ತತ್ ಬಾ ಬಾ, ಒಯ್ತೀವಿ ಏನಿದೆ ಇಲ್ಲೇ ಬಿಟ್ಟು ಹಾಕಿ ಬಾ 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 ಹತ್ತದ. ಬಾಗಲಿಗೆ ಒಬ್ರು ರೈಲ್ವೆ ಡಬ್ಬೆ ಅಂಟಿಕೊಂಡು ಅಂಟಿಕೊಂಡು ಕುಂದಿರ್ತಾರೆ. ಇವು ಎರಡು ಕುಂಚಕ್ಕೆ ಒಬ್ಬವನು ಕುಂತು ಮೂರನೇದು ಕೈ ಹಾಕಿರ್ತಾನೆ ಹಿಂಗೆ, ಯಾರ್ಯಾರು ಬರಬಾರ್ದು ರೀತಿನ ಬಗಲಾಗ. ಅದ್ರಾಗ ಆಫೀಸರ್ ಗೀಫೀಸರ್ ಇದ್ರಂತ ಹಿಂಗೆ ನೋಡ್ತಿರ್ತಾನೆ. ಇವ ನೋಡೋದಕ್ಕೆ ಅವ ಹಿಂಗೆ ನಿಂತ್ಕೊಂಬಿಡೋಕೆ ಬ್ಯಾಡ ಬರಲಿ, ಈ ಸೊಳ್ಳೆ ಮಗನ ಬಗಲಾಗ ಕುಂತ್ರೆ ಇಲ್ಲಿ ಕಡಿದು ಹಿಡ್ದಾನ ನಾನು ಹಂಗೆ. ಅವ್ರು ಹಂಗಲ್ಲ, ಇವ್ ಕರಿತಾರೆ, ಏ ಬಾ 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 ಜಾಗ ಐತ್ ಬಾ ಇಲ್ಲಿ ಬಾ ಬಾ ಅಂತ. ನಿಮಗಿಂತ ಮೊದಲು ಇವ್ರು ಬಂದು ಜಾಗ ಹಿಡಿದಿರಲ್ಲಮ್ಮ ನೀವು 5:30 6ಕ್ಕೆ ಬಂದು ಕುಂತಿರ್ತೀರಿ ನೀವು. ಹಾಂ ನೋಡಾಗ ಇವು ಆದ ಕಾಲಿದ್ರೆ ಬಂದು ಎಲ್ಲೈತಪ್ಪ ಖಾಲಿ ಐತೇನೋ ಅಂತ ಸೀಟು ಅಲ್ಲೇ ನಿಂತು ಕೂಗ್ತಾರೆ, ಏ ಐತಾನ ಅಲ್ಲಿಂದ ಕೂಗ್ತಾನೆ. ಇವ್ರು ಯಾಕೆ ಹತ್ತತ್ರ ಕುಂದಿರ್ತಾರೆ ಅಂದ್ರೆ ಸಂಘ ಜೀವಿಗಳು, ಅವ್ರಿಗೆ ಮಾತು ಬೇಕು. 5:30ಗೆ ಬಂದು ಕುಂತ್ರೆ ನಾವು ಇಲ್ಲಿ ಬರೋದ್ರಾಗ ಎಲ್ಲ ಸುದ್ದಿ ತೆಗೆದಿರ್ತಾರೆ ಬಗಲಾದಕ್ಕೆ. ಇವು ಇವತ್ತು ಹೊರಗೆ ಬಂದಿ ನೀನು ದಿನ ಬರಂಗಿಲ್ಲ, ಅಡ್ಡಾಡಂಗಿಲ್ಲ, ಗಂಡ ಮನೆಗೆ ಬರ್ತಾನಿಲ್ಲ ದಿವಸ, ಎದಕ್ಕೆ ಬೇಕಾಗಿದ್ದಿತ್ತವ ನಿಮಗೆ? ಈಗ ಗಾಬ್ರಿಯಾಗ ಅಯ್ಯೇ ನನ್ನ ಗಂಡ ಮನೆಗೆ ಬರೋದು ನಿನಗೆ ಹೆಂಗೆ ಗೊತ್ತೈತೆ? ಅಲ್ಲ ನಮ್ಮತ್ತು ಬರಂಗಿಲ್ಲಲ್ಲ ಅದಕ್ಕೆ ಕೇಳಿದ್ವಿ. ಅದನ್ನು ಕೇಳಕ್ಕೆ ಹೋಗಿ ತಮ್ಮದು ಬೈಲಿಗೆ ಇಟ್ಕೊಂತಾವ. ಸುರು ವಾಡಿವೆ ಸುರು ಎಲ್ಲಿ ಮಾಡಿಸ್ತೀವಿ? ಹುಬ್ಬಳ್ಳಿ ತಗೊಂಡೇನು, ಬೇರೆ ಶಿರ್ಷಾಗ ತಗೊಂಡೇನು, ಮಾರಿಕಾಂಬ ಜಾತ್ರೆಗೆ ಹೋಗಿ ಬಂದೇನು? ಎಸ್ ಒಡವೆ ಅಕ್ಕಿ ಅಯ್ಯವ್ವ ಮೈ ತುಂಬ ಯಪ್ಪ ಇಲ್ಲೋಡ ಎಂಥ ಬೆಂಡಲ್ ಗಂಟೆ ಇದ್ದಂಗೆ ಅದಾವ. ಈಗ ಇಟೀಟ ಬೆಂಡಲ್ಲಿ ಹಾಕೋದು ಹೋಗ್ಬಿಡ್ತೀವಿ, ಇಂತಿಂತ ಹೋಗ್ತಾರೆ. ಈಗ ಗುಡಿಯಾಗ ಗಂಟೆ ಇದ್ದಂಗೆ ಇರ್ತಾವ, ಡುಂಗ್ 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 ಅಂತ ನಣ್ಣಂತ ವರ್ಷ ಹಿಂಗೆ ನಮಸ್ಕಾರ ಮಾಡ್ಬೇಕು, ಇಂತಿಂತಾವು. ಮೊದಲು ಸಣ್ಣ ಎಳೆ ಸರ ಹಾಕ್ತಿದ್ರೆ ಹೆಣ್ಮಕ್ಳು, ಈಗ ಇಂತಿಂತ ದಪ್ಪ ಇಂತಿಂತ ಡಾಲರ್ ಹಿಂಗೆ ಮಾರಿಕಾಂಬಾಗ ಹಾಕ್ತಾರ ನೋಡ ಅಂತ ಅಂತಂತವ ಹಾಕ್ಯಂತಾವ ಬಿಡ್ತಾರ, ಎಳ್ಕೊಂಡು ಹೋಗ್ಬಿಡ್ತಾರೆ ಇವು ಚೈನ್ ಸ್ನ್ಯಾಚರ್ಸ್. ಅದಕ್ಕೆ ಈಗ ಎಷ್ಟು ಒಡವೆ ಹಾಕ್ಯಂಬಂದು ಅಯ್ಯವ್ವ ಹಾಕ್ಯಬಾರ್ದು ಇಲ್ಲಿ ಪೊಲೀಸರು ಸಹಿತ ಇಲ್ಲಿ ಇವತ್ತು ಡೂಪ್ಲಿಕೇಟ ಒರಿಜಿನಲ್ ಮನ್ಯಾಗ ಅದಾವ. ಹಾಂ ಹಂಗನ್ನ ಬರ್ತವ. ನಾನು ಒರಿಜಿನಲ್ ಹಾಕ್ಯಂಬಂದ ಅನ್ಕೊಂಡು ಬೆಂಡಲ್ಲಿ ಅವು ಡೂಪ್ಲಿಕೇಟ ಮಾರ್ಕಿ. ಒಂದು ತೊಲಿ ಚೈನ್ ಅಂತ ಬರ್ತಾವಲ್ಲ ಈಗ, ಹೋದ್ರು ಒಂದು ತೊಲಿ ಹೋಗತಿ. 10 ಗ್ರಾಮ್, ಸಾರಿ, 10 ಗ್ರಾಮ ಎಷ್ಟು ಅಂತಿರ್ತಾರೆ, 10 ಗ್ರಾಮ್ ಒಂದು ತೊಲಿದ. ಹಾಂ, ಹೋಗತ್ತೀನಿ. ಬಳಿ ಇತ್ತಗಾರು ಇತ್ತಗಾರು 12 ಪಾಟ್ಲಿ ಡೂಪ್ಲಿಕೇಟ್, ಒರಿಜಿನಲ್ ಮನೆಗೆ ಇಟ್ಟಿನಿ. ಹಾಂ, ಸಣ್ಣಕ್ಕೆವ ನೀನು ಬಗಲ ಕುಂತಾನಲ್ಲ ಯಜಮಾನ ನಾನು ಅಲ್ಲ, ಡೂಪ್ಲಿಕೇಟ್ ಒರಿಜಿನಲ್ ಮನೆಗೆ ಅದಾನ. ಭಾಳ ಹುಷಾರಿ ಅವ್ರು ನಮ್ಗಿಂತ, ಆರೋಗ್ಯಶಾಲಿಗಳು. ಅಡ್ವರ್ಟೈಸ್ಮೆಂಟ್ ನೋಡಿದ್ರ ನಾ ಅದ್ರಂಗೆ ಜೀವನ ಮಾಡಿದ್ರ. ಮಕ್ಕಳ ಬೆಳೆಸದವ್ರು ಇವು. ಏ ಮಕ್ಕಳೆಲ್ಲ ಮರೀಲಿ, ಏಸ್ ಮಕ್ಕಳದ್ರಿ ನನಗ ಅಂತಾವ್ ಯೋಚನೆ ಮಾಡ್ತಾವ್ರಿ. ಈಕಿ ಪಟ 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 ಹೇಳ್ಬಿಡ್ತಾಳೆ, ನಮ್ಮ ನಾಲ್ಕು ಗಂಡ್ರಿ ಎರಡು ಹೆಣ್ರಿ, ಸಟ ಸಟ ಹೇಳ್ತಾಳೆ. ಹುಡ್ರ ಹೆಸ್ರು ಹೇಳ್ತಿದ್ವಿ. ನಿಮ್ಮದು ಮೂರನೇ ಹುಡುಗ ಎಷ್ಟನೇ ಕ್ಲಾಸ್ ಓದ್ತಾನೆ? ಏನು ಓದ್ತೈತು ಏನು, ಮನೆಗೆ ಹೋದ್ರೆ ಗೊತ್ತಾಗ್ಬೇಕ ಇದಕ್ಕೆ.